Hi friends, welcome back to the channel. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಲಡ್ಡುಗೆ ಊಟ ಕಲಸಿಟ್ಟಿದ್ದೀನಿ. ಇದು ಸಲಾಡು ಯಜಮಾನ್ರಿಗೆ. ಇದು ಮುದ್ದೆನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಅವ್ರು ಬರೋಷ್ಟ್ರೊಳಗಡೆ. ಇವತ್ತು ಹೀರೆಕಾಯಿ ಬೇಳೆ ಸಾಂಬಾರು ಮಾಡಿದೆ, ಉಪ್ಪು ಸಾಂಬಾರು. ಅವ್ರಿಗೆ ಹೀರೆಕಾಯಿ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗೇ ಗ್ರೀನ್ ಕಲರ್ದು ಚಟ್ನಿ ಮಾಡಿದೆ, ಅಂದರೆ ಉಪ್ಪೆಸರು ಖಾರ ಗ್ರೀನ್ ಕಲರ್ದು ಮಾಡಿದೆ. ರೆಡ್ ಕಲರ್ದು ಅವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಗ್ರೀನ್ ಕಲರ್ ನನಗೆ ಇಷ್ಟ ಆಗುತ್ತೆ. ಸೊ ಯಾಕೋ ಇವತ್ತು ಗ್ರೀನ್ ಕಲರ್ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಗ್ರೀನ್ ಕಲರ್ದು ಮಾಡಿದೆ. ಹಾಗೆ ಇವಾಗ ಲಡ್ಡುಗೆ ಊಟ ಮಾಡಿಸ್ಬಿಡ್ಬೇಕು, ಯಾಕಂದರೆ ಅವನಿಗೆ ತುಂಬ ನಿದ್ದೆ ಬಂದ್ಬಿಟ್ಟೈತೆ ಆಲ್ರೆಡಿ. ಆಗಲೇ ಮಕ ಹಿಂಗೆ ಮಾಡ್ಕೊಂಡು ಕೂತಿದ್ದ. ಇವ್ನಿಗೆ ಊಟ ಮಾಡೋದು ಅಂದರೆ ಡ್ರಾಮಾಗಳು ಸ್ಟಾರ್ಟ್ ಮಾಡ್ತಾನೆ. ನೀವೇ ನೋಡಿ ಇವಾಗ ಇವನ ಡ್ರಾಮಾಗಳನ್ನ. ಚೆನ್ನಾಗೈತಾ?
ಅಮ್ಮ, ನೀನು ತೊಳೆಯುತ್ತೆ.
ಹಾಂ,
ನೀನು ತೊಳೆಯುತ್ತೆ.
ನೀರಾ?
ಆನೆ ಸುಟ್ಟು ಎಲ್ಲನೂ ನಂಗೆ ಕೊಸು.
ಹ್ಞೂ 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 ಆಯಿತು. ಆಮೇಲೆ
ಆಮೇಲೆ
ಇದಕ್ಕೆ ಮಾತ್ರ ನಗು ಬಂದ್ಬಿಡ್ತದೆ. ಊಟ ಮಾಡು ಅಂದರೆ ಇಲ್ದಿರ ಡ್ರಾಮಾಗಳು ಸ್ಟಾರ್ಟ್ ಆಯ್ತದೆ ಅಲ್ವಾ?
ಅದು
ಹೌದಾ?
ಅದು ಗೊತ್ತಿದೆ.
ಹ್ಞೂ, ಗೊತ್ತಾಯ್ತು ನನಗೆ. ಎದ್ದೋಳು, ಆಯ್ತು ಇವಾಗ.
ಗೊತ್ತಿದೆ ಇವಾಗ ನಂಗೆ
ಹ್ಞೂ, ಗೊತ್ತಾಯ್ತು ನನಗೆ ಇವಾಗ.
ನಂಗೆ ಗೊತ್ತಾಯಿತು.
ಹ್ಞೂ, ನನಗೂ ಗೊತ್ತಾಯ್ತು.
ಪೀಕು ನಂಗೆ ಆಟಮ ಸಾಮಾನು ನಾನು ಕಿತ್ತಿದ.
ಏನೇನು
ಆಟಮ ಸಾಮಾನು ಕಿತ್ತಿದ.
ಆಟ ಸಾಮಾನು? ಜೋರಾಗಿ ಹೇಳು, ಕೇಳಿಸ್ತಿಲ್ಲ.
ಆಟಮ ಸಾಮಾನು ಕಿತ್ತಿದ.
ಕೇಳ್ತಿದ್ಯಾ ಆಟನು ಸಾಮಾನು?
ಹ್ಮ್.
ಆಯ್ತು, ಯಾರ ಹತ್ರ ಕೇಳ್ತೀಯಾ? ನೀನ್ ಸರಿಗ್ ತಿಂದಿಲ್ಲ ಅಂದ್ರೆ ಆಟ ಸಾಮಾನು ಕೊಡ್ಸಲ್ಲ.
ಬ್ರಷ್ ಮಾಡ್ದ ಬೆಳಗ್ಗೆ?
ಮಾಡ್ತೀನಿ.
ಬೆಳಗ್ಗೆ ಮಾಡ್ದ?
ಮಾಡ್ತೀನಿ.
ಮಾಡ್ದೆ ಅಂತ ಅನ್ಬೇಕು.
ಅಮ್ಮ ಮಾತಾ.
ಮಾಡ್ದ?
ಹ್ಮ್.
ಯಾರ ಜೊತೆ ಮಾಡ್ದೆ?
ಅನ್ನ ಜೊತೆ.
ಅಣ್ಣ ಜೊತೆ ಮಾಡ್ದ?
ಹಾ, ಅನ್ನ ಜೊತೆ. ಹಂಗೆ ನಾನು ಮತ್ತೆ ಅನ್ನ ಜೊತೆ ನಾನು ಬಿಸು ಮತ್ತೆ.
ಅಣ್ಣ ಜೊತೆ ನೀನು ಬ್ರಷ್ ಮಾಡ್ದ?
ಹಾ.
ಆಮೇಲೆ?
ಆಮೇಲೆ
ಹ್ಞೂ ಪೇಸ್ಟ್ ಯಾರು ಹಾಕ್ಕೊಟ್ಟಿದ್ದು?
ಅಪ್ಪನ.
ಅಪ್ಪನೇ.
ಹಾ.
ಆಮೇಲೆ?
ಆಮೇಲೆ
ಮಕ ಯಾರು ತೊಳ್ಸಿದ್ದು?
ನಾನು.
ನೀನೇ ತೊಳ್ದ? Very good.
ಅಮ್ಮ ಪುಟ್ಟ.
ಅಪ್ಪ ಬತ್ತಾ? ಐತೆ ಐತೆ.
ಅಪ್ಪ ತಪ್ಪು ಹಾಕೋದು.
ನೀನು ಸ್ಕೂಲ್ಗೆ ಹೋಗಲ್ವಾ?
ಹೋಗ್ತೀನಿ.
ಯಾವಾಗ?
ಆಮೇಲೆ.
ಆಮೇಲೆ. ಎಲ್ಲ ಮನೆಗೆ ಬಂದ್ಮೇಲೆ ನೀನು ಸ್ಕೂಲ್ಗೆ ಹೋಗು.
ಹ್ಞೂ.
ಆಯ್ತಾ?
ಹಾಂ.
ನನಗೆ ನಿದ್ದೆ ಬರ್ತೈತೆ ಹೇಳು.
ಹಾಂ. ನಿಂಗೆ ಇವತ್ತು ನಿಂಗೆ ಬರ್ತಿದ್ಯಾ?
ನನಗೆ ನಿದ್ದೆ ಬರ್ತೈತೆ.
ನಿಂಗೆ ನಿದ್ದೆ ಬರ್ತಿದೆ.
ನಂಗಲ್ಲ, ನಿನಗೆ.
ನಂಗ?
ಹ್ಞೂ.
ಎಲ್ಲನೂ ನಾನು ಕಟ್ಟೆ.
ಹ್ಞೂ.
ಎಲ್ಲನೂ ನಾನು ಇದೆ.
ಬಾ ಬೇಗ. ಹ್ಞೂ. ಒಂತವು ಕುತ್ಕೊಂಡು ತಿಂದಿಲ್ಲ ಅಂದರೆ ಹೊಟ್ಟೆ ಒಳಗಡೆ ಎಲ್ಲ ಹುಳ ಬರ್ತದೆ ಗೊತ್ತಾ?
ಹಾಂ.
ಎಲ್ಲ ತಿನ್ಕೊಬಿಡ್ತದೆ ನಿನ್ನ ಹೊಟ್ಟೆ ಎಲ್ಲ. ಆಮೇಲೆ ಒಂತವು ಕುತ್ಕೊಂಡು ಇಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ಊಟ ಮಾಡಬೇಕು, ಮಮ್ಮ ಪಕ್ಕದಲ್ಲಿ.
ಹ್ಞೂ. ಹಾಂ.
ಎತ್ತು ಮೇಲೆ ಬೇಗ ಬಾ.
ಅಮ್ಮ ಕಾಯಿ ಬರುತ್ತೆ.
ಬಾ, ಔಷಧಿ ಹಾಕ್ತೀನಿ ಬಾ. ನಾನು ಈ ಕಡೆ ಬರಬೇಕು, ದಿಮ್ಮೇಲೆ ಕುತ್ಕೋಬಾರ್ದು. ಬ್ಯಾಡ್ ಬಾಯ್ ದಿಮ್ಮೇಲೆ ಕುತ್ಕೊಂಡ್ರೆ, ಗೊತ್ತಾಯ್ತಾ?
ಹಾಂ. ಅಮ್ಮ ನೀರು.
ಎಷ್ಟು ಸಲ ನೀರು ಕುಡಿಯೋದು? ಎತ್ಕೋ ನೀರು, ಎತ್ಕೋ.
ಕುಡಿತೇನೆ.
ಕುಡಿ ಬೇಗ.
ಕುಡಿತೆ.
ಹ್ಞೂ
ಕುಡಿತೀನಿ ಅಮ್ಮ.
ಕುಡಿತೀನಿ ಅಮ್ಮ ಅನ್ಬೇಕು.
ಕುಡಿತೀನಿ ಅಮ್ಮ.
ಹ್ಞೂ ಚಲ್ತೀಯ ಹಂಗೆಲ್ಲ ಸ್ಟೈಲಾಗೆಲ್ಲ ಹಿಡ್ಕೋಬಾರ್ದು, ಎರಡು ಕೈಲಿ ಹಿಡ್ಕೋಬೇಕು. ಎರಡು ಕೈಲಿ. ಹಾಂ ಜಾಣ. ಇದು ಯಾವ ಚೊಂಬು ಹೇಳು?
ಪಾಪು ಚುಂಬು.
ಪಾಪು ಚೊಂಬು. ಯಾವ ಪಾಪು ಚೊಂಬು ಅದು?
ಇದು ನಂದು ಚುಂಬು ಪಾಪು.
ನಿಂದು ಚೊಂಬು ಪಾಪು ಅದು.
ಹಾ.
ಯಾರು ಹೇಳಿದ್ದು?
ನಾನೇ.
ನೀನೇ ಹೇಳಿದ್ದಾ?
ಹಾ.
ಹ್ಞೂ ಆಯ್ತು. ಚೆನ್ನಾಗೈತಾ?
ಹಾ.
ಅಣ್ಣ ಎಲ್ಲೋಗೋನೆ?
ಸ್ಕೂಲು ಹೋಗಿದ್ದಾರೆ.
ಹಾಂ,
ಸ್ಕೂಲು ಹೋಗಿದ್ದಾರೆ.
ಸ್ಕೂಲ್ಗೆ ಹೋಗಿದ್ದಾನಾ? ನೀನು ಹೋಗಲ್ವಾ?
ಹೋಗುತ್ತೇನೆ.
ಹೋಗ್ತೀಯಾ?
ಹ್ಞೂ.
ಯಾವತ್ತು ಹೋಗ್ತೀಯಾ?
ಹೋಯ್ತೀನಿ.
ನೀನು ಬ್ಯಾಡ್ ಬಾಯ್, ನೀನು ಸ್ಕೂಲ್ಗೆ ಹೋಯ್ತಾ ಇಲ್ಲ ನೀನು.
ಅಮ್ಮ.
ಕೆಟ್ಟವನಾಯ್ತಾ ಇದೀಯಾ ನೀನು.
ಅಮ್ಮ, ಕೆಟ್ಟನು ಹೋಗಲ್ಲ.
ಆಗಲ್ವಾ ಕೆಟ್ಟವನು? ಕೆಟ್ಟವನು ಹೋಗಲ್ವಾ?
ಹೋಗ್ತೀನಿ.
ಹೋಗ್ತೀಯಾ? ನೀನು ಸ್ಕೂಲ್ಗೆ ಹೋಯ್ತಾ ಇಲ್ವಲ್ಲ, ಕೆಟ್ಟವನಾಯ್ತಾ ಇದೆಯಲ್ಲ ನೀನು.
ಹೋಗುತ್ತೇನೆ. ಸ್ಕೂಲು ಹೋಗುತ್ತೇನೆ.
ಈ ಸ್ಕೂಲು ಅಲ್ಲ, ಯಾರು ಹೇಳ್ಕೊಟ್ಟಿದ್ದಂಗೆ ಈ ಸ್ಕೂಲು ಅಂತ?
ನೀನು ಎದ್ದಿದ್ದು ನನಗೆ.
ಸ್ಕೂಲ್ ಅನ್ಬೇಕು. ಸ್ಕೂಲ್. ಹ್ಞೂ ಹ್ಞೂ ಸ್ಕೂಲ್.
ಗುಡ್. ಸ್ಕೂಲ್.
ಹ್ಞೂ ನೀನು ಬ್ಯಾಡ್ ಬಾಯ್ ಆಯ್ತಾ ಇದೀಯಾ, ಸ್ಕೂಲ್ಗೆ ಹೋಯ್ತಾ ಇಲ್ಲ ನೀನು.
ಹೋಗುತ್ತೇನೆ.
ಬ್ಯಾಡ್ ಬಾಯ್ ಯಾರು?
ನಾನೇ.
ಮತ್ತೆ ಸ್ಕೂಲ್ಗೆ ಹೋಯ್ತಾ ಇಲ್ಲ ನೀನು, ಅದಕ್ಕೆ ನೀನು ಬ್ಯಾಡ್ ಬಾಯ್.
ಅಮ್ಮ, ನಾನು ಹೋಗುತ್ತೇನೆ ಅಮ್ಮ.
ಬಾಣ ಊಟ ಕೊಡು ಬೇಗ, ಟೈಮ್ ನೋಡು, ಮೂರು ಕಾಲು.
ಕುಂಕುಮ ಎಲ್ಲ ಅಳಿಸ್ತಾ. ಫ್ರೆಂಡ್ಸ್, Laddu ಮಲ್ಕೊಂಬಿಟ್ಟ. ಮಳೆ ಜೋರಾಗಿ ಬರ್ತಾ ಇದೆ. ನಾನು ರಕ್ಷಿತ್ನ ಕರ್ಕೊಂಬರಕ್ಕೆ ಹೋಗ್ಬೇಕಿತ್ತು. ಮಳೆ ನಿಂತ ಮೇಲೆ ಹೋಗೋಣ, ಇನ್ನೊಂದು ಹಾಫ್ ಆನ್ ಅವರ್ ಅಲ್ಲೇ ಆಟ ಆಡಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ರಕ್ಷಿತ್ ಬಂದ. ಅವ್ನು ಬಂದ್ಬಿಟ್ಟು ಒಂದು ವೀಕಿಂದನೂ ಹೇಳ್ತಾ ಇದ್ದಾನೆ ಪ್ರಾಜೆಕ್ಟ್ ವರ್ಕ್ ಮಾಡಿಕೊಡು ಅಂತ. ನನಗೆ ಮೂಡೇ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬೇಕು ಅಂದರೆ. ಸಂಡೇ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸಂಡೇ ಆಗಿದ್ದು ಶಾಕ್ಗೆ ನಾವು ನಮ್ಮ ಮನೆ ಜನ ಯಾರೂ ಕೂಡ ನಗಾಡ್ತಾನೆ ಇಲ್ಲ, ಅಷ್ಟು ಸೈಲೆಂಟ್ ಆಗಿಬಿಟ್ಟಿದ್ದೀವಿ. ಅದಕ್ಕೆ ಸ್ವಲ್ಪ ಇವತ್ತು ಪ್ರಾಜೆಕ್ಟ್ ವರ್ಕ್ ಮಾಡಿಕೊಡೋಣ ಅಂತ ಸಂಜೆ ಮೇಲೆ ತೊಗೊಂಡಿದ್ದೀನಿ. ಆದರೂ ಅವಾಗಲ ಮಾಡಲಿಲ್ಲ ನಾನು. ಮಧ್ಯಾಹ್ನ ಬಂದ ತಕ್ಷಣ ಸಾಯಂಕಾಲ ಇವಾಗ ಮಾಡ್ತಾಯಿದ್ದೀನಿ ಪ್ರಾಜೆಕ್ಟ್ ವರ್ಕು, ನಾನು ನನ್ನ ಹಸ್ಬೆಂಡ್ ಸೇರಿಕೊಂಡು. ಅದು ಏನಾಯ್ತಪ್ಪ ಶಾಕ್ ಅಂಥದ್ದು ಅಂತಂದರೆ, ನನ್ನ ವ್ಲಾಗಲ್ಲಿ ನೀವು ನೋಡ್ತಾ ನೋಡಿರ್ತೀರಿ ಹಿಂದಿನ ವ್ಲಾಗಲ್ಲಿ ಶಿಂಷಾ ಮಾರಮ್ಮ ಅಂತ ಅದು ಒಂದು ವ್ಲಾಗು, ನನ್ನ ಮಗನ ಬರ್ಡೇ ವ್ಲಾಗಲ್ಲೆಲ್ಲ ನೋಡಿದ್ರಿ ನೀವು. ಅಜ್ಜಿ ಒಬ್ಬರು, ಓನರ್ ಅಜ್ಜಿ, ಅವರು ನನ್ನ ಮಗಳು ಅಂತಲೇ ಅಂದ್ಕೊಂಡಿದ್ರು, ನಾನು ಕೂಡ ಅಮ್ಮ ಅಂತಲೇ ಕರಿತಾ ಇದ್ದಿದ್ದು ಅವ್ರನ್ನ. ಅವರು ಅಕಸ್ಮಾತಾಗಿ ಡೆತ್ ಆದರು. ಹೆಂಗೆ ಆಯಿತು ಅಂತಲೇ ನನಗೆ ಇದುವರೆಗೂ ಅವ್ರು ಇಲ್ಲ ಅನ್ನೋದನ್ನು ನೆನ್ಪು ಮಾಡ್ಕೊಳ್ಳೋಕ್ಕೂ ಆಯ್ತಾಯಿಲ್ಲ. ತಾಯಿ ಥರನೇ ನನ್ನ ಕೇರ್ ಮಾಡ್ತಾಯಿದ್ರು. ಏನೇ ಬೇಕು ಏನೇ ಬೇಡ ಅಂದ್ರೂ ಅವ್ರಿಗೆ ಹೋಗಿ ನಾನು ಒಪಿನಿಯನ್ ಕೇಳ್ತಾ ಇದ್ದಿದ್ದು, ಅಮ್ಮ ಇದು ಮಾಡ್ಬೋದಾ? ಪಾದ ಪೂಜೆನೂ ಕೂಡ ಅಷ್ಟೇ ಅವರೇ ಹೇಳಿದ್ದು, ನೀನು ಅವತ್ತು ಮಾಡಿಲ್ಲ ಅಂದರೆ ಏನವ್ವ, ಇವತ್ತು ಮಾಡವ್ವ, ಸರಿ ಇದೆ ಜನ, ಇದು ಇವತ್ತು ದಿನ ಚೆನ್ನಾಗಿದೆ ಇವತ್ತೇ ಮಾಡು ಅಂತ ಶುಕ್ರವಾರ ಅವರೇ ಮಾಡಿಸಿದ್ದು. ಗುರುವಾರ ಅವರೇ ನಿಂತು ಹಿಂಗಿಂಗೆ ಮಾಡಬೇಕು, ಹಿಂಗಿಂಗೆ ಮಾಡು, ಏನೂ ಆಗಲ್ಲ, ಗುರುವಾರ ಮಾಡು ಚೆನ್ನಾಗಿದೆ ಅಂತೇಳಿ ಅವರೇ ಮಾಡಿಸಿದ್ದು ಗುರುವಾರನೂ. ಏನಾಯ್ತಂದರೆ ಬೆಳಗ್ಗೆನೇ ನಿನ್ನೆ ನೈಟೆಲ್ಲ ಊಟ ಮಾಡಿಬಿಟ್ಟು ಚೆನ್ನಾಗೇ ಮಗ ಮತ್ತು ಸೊಸೆ ಅವ್ರ ಕೈಲೆಲ್ಲ ಚೆನ್ನಾಗೇ ಮಾತಾಡ್ಕೊಂಡು ಮಲ್ಕೊಂಡ್ರಂತೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗು ಒಂದು ಸಲ ಏನೋ ವಾಮಿಟ್ ಆಯ್ತಂತೆ, ಫುಲ್ಲು ಸುಸ್ತಾಗ್ಬಿಟ್ರಂತೆ ಒಂದು ಸಲ ವಾಮಿಟ್ಗೆ. ಸೊ ಹಾಸ್ಪಿಟ್ಲಿಗೆ ಹೋಗ್ಬಿಡೋಣ ಅಂತೇಳಿ ಅವ್ರ ಮಗ ಸೊಸೆ ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮನೆಯವ್ರನ್ನ ಕರೆದ್ರಂತೆ ಅಣ್ಣ. ಆಮೇಲೆ ಅಣ್ಣ ಕರೆದ ತಕ್ಷಣ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು, ಅಮ್ಮ ಫುಲ್ ಸುಸ್ತಾಗ್ಬಿಟ್ಟವ್ರೆ ಬಾ ಹಾಸ್ಪಿಟಲ್ಗೆ ಹೋಗೋಣ ಅಂತ ಎಬ್ಸಿದ್ರು. ನಾನು ಎದ್ದೇ ಇರಲಿಲ್ಲ ಇನ್ನೂ, ಸಿಕ್ಸ್ ಓ ಕ್ಲಾಕ್ ಆಗಿತ್ತು, ಎದ್ದೇ ಇರಲಿಲ್ಲ ಇನ್ನೂ. ಹೋಗೋಷ್ಟ್ರೊಳಗಡೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಅವ್ರು ಮುಂದೆ ಕರ್ಕೊಂಡು ಹೊರ್ಟೋದ್ರು ಆಟೋದಲ್ಲಿ. ನಾನು ಹೋದೆ, ನಾನು ನನ್ನ ಹಸ್ಬೆಂಡ್ ಗಾಡೀಲಿ ಹೋದೋ ಹಿಂದ್ಗಡೆ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಶಾಪ್ ಇದೆ ನಿಯರ್ ಬೈ, ಅಲ್ಲೊಂದು ಶಾಪಿಗೆ ಕರ್ಕೊಂಡು ಹೋದೋ ಫಸ್ಟು. ಸ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತಂದರು. ಇಲ್ಲ, ಕೈಕಾಲೆಲ್ಲ ಬಿಸಿ ಇದೆ ಇನ್ನೂ, ಕೈ ಕೈಯೆಲ್ಲ ನರ್ವ್ಸೆಲ್ಲ ಇನ್ನೊಂದು ಸ್ವಲ್ಪ ಆಡ್ತಾ ಇತ್ತು. ನಾನು ನೋಡ್ಬಿಟ್ಟು ಇಲ್ಲ ಇನ್ನೂ ಇದೆ, ಬೇರೆ ಹಾಸ್ಪಿಟಲ್ಗೆ ಹೋಗೋಣ ಅಂತೇಳಿ ಅವರು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ, ಅಂದರೆ ನಮ್ಮ ಮೈಸೂರಲ್ಲೆಲ್ಲ ಲೋಕಲ್ ಅವರೆಲ್ಲ ದೊಡ್ಡ ಆಸ್ಪತ್ರೆ ಅಂತ, ಕೆ ಆರ್ ಹಾಸ್ಪಿಟ್ಲನ್ನ ದೊಡ್ಡ ಆಸ್ಪತ್ರೆ ಅಂತಲೇ ಕರೆಯೋದು ಲೋಕಲ್ ಅವರೆಲ್ಲ. ದೂರ ಹೋಗೋಷ್ಟ್ರೊಳಗೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಇಲ್ಲೇ ನಾರಾಯಣ ಹೃದಯಾಲಯ ಅಂತ ಒಂದಿದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನಮ್ಮ ಮನೆ ಹತ್ರನೇ, ತೊ ಸ್ವಲ್ಪ ತುಂಬ ಹತ್ರನೇ ಆಗುತ್ತೆ, ದೂರ ಏನಿಲ್ಲ, ಬೇಗ ಹೋಗ್ಬೋದು ಅಂತೇಳಿ ಅವರು ಓನರ್ ಅಂಕಲನ್ನು ಕೂಡ ಕರ್ಕೊಂಡು ಹೋದರು. ನಡೀರಿ ಅಲ್ಲಿಗೆ ಹೋಗ್ಬಿಡೋಣ ಬೇಗ ಅಂತ. ಅಲ್ಲಿಗೆ ಹೋಗೋಷ್ಟ್ರೊಳಗಡೆ ಫುಲ್ಲು ಹೊಟ್ಟೋಗಿತ್ತು ಜೀವ. ಅದೊಂದು ಹೇಳೋಕ್ಕೂ ಆಯ್ತಾಯಿಲ್ಲ ಫ್ರೆಂಡ್ಸ್ ನನಗೆ. ಅವರು ಡಾಕ್ಟ್ರು ಇಲ್ಲಿ ನಿಯರಲ್ಲಿ ಹೋಗಿದ್ವಲ್ಲ, ಫಸ್ಟ್ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಅವ್ರು ಹೇಳಿದ ತಕ್ಷಣ ನನಗೆ ಹೆಂಗಾಯ್ತು ಅಂದರೆ ಅದು ಮೈಂಡು ತಗೋತಾನೆ ಇಲ್ಲ. ಏ ಇಲ್ಲ ಡಾಕ್ಟ್ರಿಗೆ ಬೈದ್ಬಿಡವ ಅನ್ನೋಷ್ಟು ಕೋಪ ಬಂದ್ಬಿಡ್ತು. ಏ ಹಿಂಗೆ ಹೇಳ್ತಾವ್ರೆ ಇವರು ಅಂದ್ಬಿಟ್ಟು. ಅದು ನೋಡಿ ಹಾಸ್ಪಿಟಲವರು ಒಳಗಡೆಗೂ ಕರ್ಕೊಳ್ಳಿಲ್ಲ ಫ್ರೆಂಡ್ಸ್, ಆಟೋದಲ್ಲೇ ನೋಡ್ಬಿಟ್ಟು ಇಲ್ಲ ಹೊಟ್ಟೋಗಿದ್ದಾರೆ ಅಂತ ಅಂದ್ಬಿಟ್ರು. ಇಲ್ಲ ನಿಮಗೆ ಇಷ್ಟ ಇದ್ದರೆ ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಂತ ಅಂದ್ಬಿಟ್ರು. ಎತ್ಕೊಳ್ಳೇ ಇಲ್ಲ ಒಳಗಡೆಗೆ. ಅದೊಂದು ನಮಗೆ ತುಂಬ ಬೇಜಾರಾಯಿತು. ಎತ್ಕೊಂಡು ಒಳಗಡೆ ಏನೋ ಒಂದು ಎಮರ್ಜೆನ್ಸಿಗೆ ಏನಾದ್ರು ಮಾಡಬಹುದಿತ್ತು, ಅದೆಲ್ಲ ಮಾಡಿದರೆ ಬೈ ಚಾನ್ಸ್ ಅವರು ಉಳಿಬೋದಿತ್ತೇನೋ. ಅವ್ರು ಒಳಗೆ ಟಚ್ಚೇ ಮಾಡಲಿಲ್ಲ ಫ್ರೆಂಡ್ಸ್. ಅದೊಂದು ತುಂಬ ಬೇಜಾರಾಯಿತು ನಮಗೆ. ನಾವಲ್ಲಿ ಹೋಗಲೇಬಾರ್ದಾಗಿತ್ತು, ಸ್ಟ್ರೈಟು ನಾರಾಯಣಗೆ ಹೋಗ್ಬೇಕಾಗಿತ್ತು ಅಂತ ತುಂಬ ಅನ್ನಿಸ್ಬಿಡ್ತು ಅವತ್ತಂತೂ. ಆಮೇಲೆ ಅಲ್ಲಿ ಹೋಗೋಷ್ಟ್ರೊಳಗಡೆ ಫುಲ್ಲು ಹೋಗ್ಬಿಟ್ಟವ್ರೆ. ಫ ಆಗಲಿ ಆಲ್ರೆಡಿ ಫಿಫ್ಟೀನ್ ಮಿನಿಟ್ಸ್ ಆಗಿಬಿಟ್ಟಿದೆ ಅವ್ರು ಹೋಗಿ. ಸಾರಿ ಅಂತ ಹೇಳ್ಬಿಟ್ರು, is no more ಅಂತಂದರು. ಅಲ್ಲೇ ಫುಲ್ಲು ಜೋರಾಗಿ ಅತ್ತು ನಾನು ಅವ್ರ ಸೊಸೆನೂ ಫುಲ್ಲು ಜೋರಾಗಿ ಅತ್ಬಿಟ್ಟು ತಡ್ಕೊಳಕ್ಕಾಗಲಿಲ್ಲ ನನಗೆ. ಯಾಕಂದರೆ ನನ್ನ ತಾಯಿ ಥರನೇ ನೋಡ್ಕೊಂಡಿದ್ರು ನನ್ನ ಅವರು, ತಾಯಿಗಿಂತ ಒಂದು ಕೈ ಹೆಚ್ಚೇ ನೋಡ್ಕೊಂಡಿದ್ರು. ಅದು ಹೇಳ್ಕೊಳಕ್ಕೆ ಆಗದಿರೋಷ್ಟು ದುಃಖ ಆಗ್ಬಿಡ್ತು ನಮಗಂತೂ ಅವತ್ತು. ಹೆಂಗೆ ಅಂದರೆ ಆಂಬುಲೆನ್ಸ್ ಕೂಡ ಇಲ್ಲ ನಮ್ಮಲ್ಲಿ, ನೀವು ನೀವು ತಂದಿರೋ ಗಾಡಿಲೇ ತೊಗೊಂಡೋಗಿ, ಇಲ್ಲಾಂದರೆ ಒನ್ ಅವರ್ ಟೂ ಅವರ್ಸ್ ಮೇಲಾಗುತ್ತೆ ಆಫ್ ಆಂಬುಲೆನ್ಸ್ ಬರೋದು ಅಂದರು. ಅಲ್ಲಿನೂ ಕೂಡ ಆಟೋದಲ್ಲೇ ತೊಗೊಂಡು ಬಂದ್ವಿ ಅಮ್ಮನ್ನ. ಅದು ಹೆಂಗೆ ಓನರ್ ಆಂಟಿ ಸೊಸೆ ಇದ್ದಾರಲ್ಲ, ಅವರು ತಲೆನ ಮಲಗಿಸ್ಕೊಂಡ್ರು ತೊಡೆ ಮೇಲೆ, ನಾನು ಕಾಲನ್ನ ಮಲಗಿಸ್ಕೊಂಡೆ, ಕಾಲು ಹಾಕ್ಕೊಂಡೆ ನನ್ನ ತೊಡೆ ಮೇಲೆ. ನಿಜವಾಗ್ಲೂ ಅವ್ರ ಕಾಲು ಹಿಡ್ಕೊಂಡು ಎಷ್ಟು ಅತ್ಬಿಟ್ಟೆ ಅಂದರೆ ಆಟೋದೊಳಗಡೆ, ನಿಜವಾಗ್ಲೂ ಫ್ರೆಂಡ್ಸ್ ಆ ಥರ ಸಿಚುವೇಶನ್ನು ಯಾರಿಗೂ ಬರಬಾರ್ದು, ಅಷ್ಟು ದುಃಖ ಆಯಿತು ಮನಸ್ಸಲ್ಲಿ ನಮಗಂತೂ. ಅದನ್ನು ನೋಡಿಬಿಟ್ಟು ನನಗೆ ಏನು ಮಾಡೋದು, ಎಲ್ಲಿ ಹೋಗೋದು. ನನ್ನ ಹಸ್ಬೆಂಡ್ಗಂತೂ ಭೂಮಿನೇ ಕುಸ್ದಂಗೆ ಆಗ್ಬಿಡ್ತು. ಅವರು ಅಷ್ಟು ಸಪೋರ್ಟಿವ್ ಆಗಿ ಇದ್ದಿದ್ದು ನನ್ನ ಹಸ್ಬೆಂಡ್ಗೂ ಕೂಡ, ಸತೀಶ್ ಅವ್ರಿಗೂ ಕೂಡ. ಏ ಯಾಕಯ್ಯ ಹೆದ್ರ್ಕೋತೀಯ, ನಾನಿಲ್ವೇನಯ್ಯ, ಏನು ಬೇಕು ಹೇಳಯ್ಯ, ಎಷ್ಟು ಬೇಕು ಕೇಳಯ್ಯ, ಕೊಡುವೆ ನಿಧಾನಕ್ಕೆ ಅಂತ ಅಂದ್ಬಿಟ್ಟು ದುಡ್ಡಿನ ವ್ಯವಹಾರದಲ್ಲಾಗಲಿ, ಒಂದು ಧೈರ್ಯ ತುಂಬೋದಾಗಲಿ, ಅಥವಾ ನಾವೇನೇ ಬೇರೆ ಕೆಲಸ ಮಾಡೋದ್ರಲ್ಲಾಗಲಿ ಎಲ್ಲದಕ್ಕೂ ಅವರೇ ಫ್ರೆಂಡ್ಸ್ ಸಪೋರ್ಟಿವ್ ಆಗಿ ಇದ್ದಿದ್ದು. ಏನಕ್ಕೂ ಹೆದ್ರ್ಕೋಬೇಡಿ, ನಾನಿದ್ದೀನಿ ಅಂತ ಹೇಳ್ತಿ ಅವ್ರು ಏನೂ ಮಾಡಿಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ಅವರು ನಾನಿದ್ದೀನಿ ಅಂತ ಹೇಳ್ತಿದ್ರಲ್ಲ, ಅದೊಂದು ಮಾತಿಗೇನೆ ನಮಗೆ ಫುಲ್ಲು ಎನರ್ಜಿ ಬರೋಷ್ಟು ಖುಷಿ ಆಯ್ತಿತ್ತು. ಅಶ್ ಕೆಲಸ ಆಗಿಲ್ಲ ಅಂದರೂ ಪರವಾಗಿಲ್ಲ, ಮಾಡೋಣ ಅಂತ ಒಂದು ಧೈರ್ಯ ಇರ್ತಿತ್ತು. ನಾನಿದ್ದೀನಿ ಅಂತ ಒಂದು ಧೈರ್ಯ ಹೇಳೋರು ಅವರೊಬ್ಬರೇ ಇದ್ದಿದ್ದು ನಮಗೆ. ಆಮೇಲೆ ಎಷ್ಟು ದುಃಖ ಆಯಿತು ಅಂದರೆ ಸತೀಶ್ ಅವ್ರು ಕೂಡ ತುಂಬ ಅತ್ಬಿಟ್ರು ಅವತ್ತು. ಎಲ್ಲರೂ ಕೂಡ ಫುಲ್ಲು ಬೇಜಾರಲ್ಲೇ ಇದ್ದೀವಿ ಮನೆಯವರೆಲ್ಲರೂ. ಅಷ್ಟು ಮನಸ್ಸು ಏನು ಹೇಳೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ನನಗೆ ಈಗಲೂ ಕೂಡ ಅಜ್ಜಿ ಇಲ್ಲ, ಎಲ್ಲೋ ಅವ್ರ ಮಗಳು ಮನೆಗೆ ಹೋಗಿದ್ದಾರೆ ಬರ್ತಾರೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಅದು ಕಣ್ಣೆದುರುಗಡೆ ನೋಡಿದ್ನಲ್ಲ, ನಾನು ಫಸ್ಟು ಬಂದು ಅಮ್ಮನ ಮುಖನೇ ನೋಡಿದ್ದು. ಆ ನೋಡಿದ್ಮೇಲೆ ಏ ಮಲಗಿದ್ದಾರೆ ಅಂತ ಅನ್ನಿಸ್ತು. ಆಮೇಲೆ ಬಂದ್ಬಿಟ್ಟು ಎಬ್ಬಿಸ್ದೆ, ಕಣ್ಣೆಲ್ಲ ತೆಗೆದು ನೋಡಿದ್ವಿ, ನಮ್ಮ ಕಡೆಗೇ ಫೇಸ್ ಇತ್ತು. ಅಮ್ಮ ಬಿದ್ದ ಮಲ್ಕೊಬಿಟ್ಟಿದ್ರು ಅವ್ರ ಮೇಲೆ. ಫೇಸ್ ನೋಡಿದ್ವಲ್ಲ, ಫುಲ್ಲು ವೈಟ್ಗೆ, ಡೆತ್ ಆದಮೇಲೆ ಎಲ್ಲ ವೈಟ್ಗೆ ಆಗ್ಬಿಡ್ತದಲ್ವ, ಆ ಥರ ಆಯ್ತಾ ಇತ್ತು ಸ್ಲೋಲಿ. ಅದನ್ನ ನೋಡೋಕ್ಕೇ ಆಗಲಿಲ್ಲ ನನ್ನ ಕೈಲಿ. ಅವ್ರಿಗೆಲ್ಲ ಸ್ನಾನ ಮಾಡ್ಸೋದಾಗಲಿ ಇನ್ನೊಂದು ಮಾಡ್ಸೋದಾಗಲಿ ಎಲ್ಲ ಮಾಡ್ತಾಯಿದ್ರೆ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೊರ್ಟೋಗ್ಬಿಡವ್ವ ನಮ್ಮ ಜೊತೆ ಎಲ್ಲಾದ್ರೂ ಅಂತ ಅನ್ನಿಸ್ತಾಯಿತ್ತು. ನಿಜವಾಗ್ಲೂ ಹತ್ರದಲ್ಲಿರೋರನ್ನ ಕಳ್ಕೊಳ್ಳೋದು ಅಂದರೆ ತುಂಬ ದುಃಖ ಆಗುತ್ತೆ. ಅದನ್ನು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ದುಃಖ ಆಗುತ್ತೆ. ಇವನ್ ಅವರು ಡೆತ್ ಆಗಿದ್ರೂ ಕೂಡ ಅವ್ರ ಮಗಳ ಜೊತೆ ಆಗಲಿ ಅವ್ರ ಸೊಸೆ ಜೊತೆ ಆಗಲಿ ನಮ್ಮ ಬಗ್ಗೆ ಎಷ್ಟು ಮಾತಾಡಿದಾರೆ ಗೊತ್ತಾ. ಆ ಹುಡ್ಗಿಗೆ ಯಾರೂ ಇಲ್ಲ, ಅದೇನು ಗೊತ್ತಾಗೋದಿಲ್ಲ ಹುಡ್ಗಿಗೆ ಪಾಪ, ಆ ಥರ ಮಾಡಬೇಕು ಈ ಥರ ಮಾ ಅವ್ರು ಮಾಡಿಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ಆ ಥರ ಮಾತಾಡೋರಲ್ಲ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಯಾರೂ ದಿಕ್ಕಿಲ್ಲ ಹುಡ್ಗಿಗೆ, ಗಂಡನ ಬಿಟ್ಟರೆ ಆ ಹುಡ್ಗಿ, ಆ ಹುಡ್ಗಿನ ಬಿಟ್ಟರೆ ಗಂಡ, ಇಬ್ಬರೇ ಇರೋದು, ಯಾರೂ ಸಪೋರ್ಟ್ ಇಲ್ಲ ಹುಡ್ಗಿಗೆ ಅಂತ ಎಷ್ಟು ಮಾತಾಡೋರೆ ಅಂದರೆ ಅವ್ರ ಮಗಳು ಹೇಳ್ತಾಯಿದ್ರೆ ನಂಗೆ ನಿಜವಾಗ್ಲೂ ನಾನು ಯಾ ಭೂಮಿ ಮೇಲೆ ಇದ್ದಿದ್ದಂಥ ಒಂದು ದೊಡ್ಡ ಸಂಪತ್ತನ್ನೇ ನಾನು ಕಳ್ಕೊಂಬಿಟ್ಟೆ ಅವತ್ತು ಅಂತ ಅನ್ನಿಸ್ಬಿಡ್ತು. ಅಷ್ಟು ದುಃಖ ಆಯ್ತೈತೆ. ಅದನ್ನು ಹೇಳ್ಕೊಳಕ್ಕೂ ಆಗಲ್ಲ ಫ್ರೆಂಡ್ಸ್. ಹೇಳ್ಬ ಎಕ್ಸ್ಪ್ಲೈನ್ ಮಾಡಿದ್ರೆ ಓ ಆ ಓ ಅಂತ ಏನೇನೋ ಬರುತ್ತೆ. ಬಟ್ ಆ ಸಿಚುವೇಶನ್ ಫೇಸ್ ಮಾಡ್ತಾರಲ್ಲ ಅವ್ರಿಗೆ ಎಷ್ಟು ನೋವಾಗಿರುತ್ತೆ ಅಂತ. ಅದರಲ್ಲೂ ಯಾರು ಸಪೋರ್ಟಿವ್ ಇರಲ್ಲ, ಯಾರೋ ಒಬ್ಬರು ಬಂದು ನಾನು ಇದ್ದೀನಿ ಅನ್ನೋ ಭರವಸೆ ಮೂಡಿಸ್ತಾರಲ್ಲ, ಅವ್ರನ್ನ ಕಳ್ಕೊಂಬಿಟ್ಟಾಗಂತೂ ಆಗೋ ನೋವು ಯಾರಿಗೂ ಬೇಡ, ಅಷ್ಟು ನೋವಾಗುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗು. ನಿಮ್ಗೆ ಏನಾದರೂ ದಯವಿಟ್ಟು ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಬಾಯ್.